ಮಲಗಿದ್ದಾಗ ಶಿವಲಿಂಗದ ಕನಸು ಬಿದ್ದರೆ ಮುಂದೊಂದು ದಿನ ಹೀಗಾಗತ್ತೆ. ಇದು 100ರಷ್ಟು ಸತ್ಯ. ಹೌದು, ಸನಾತನ ಧರ್ಮದಲ್ಲಿ ಸ್ವಪ್ನಶಾಸ್ತ್ರಕ್ಕೆ ವಿಶೇಷ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯು ರಾತ್ರಿ ಸಮಯದಲ್ಲಿ ಗಾಢ ನಿದ್ರೆಗೆ ಜಾರಿದಾಗ ಕೆಲವು ಕನಸುಗಳನ್ನು ಕಾಣ್ತಾನೆ ಮತ್ತು ಆ ಕನಸು ನಮ್ಮ ಜೀವನದಲ್ಲಿ ಏನನ್ನ ಹೇಳಲು ಬಯಸ್ತಿದೆ ಎಂಬುದನ್ನು ತಿಳಿದುಕೊಳ್ಳಲು ಪ್ರಯತ್ನಿಸ್ತೇವೆ. ಸಾಕಷ್ಟು ಬಾರಿ ಕನಸುಗಳನ್ನು ನಿರ್ಲಕ್ಷಿಸ್ತೇವೆ. ಕೆಲವು ಕನಸುಗಳು ನಮ್ಮ ಜೀವನಕ್ಕೆ ಒಳ್ಳೆಯ ಸೂಚನೆಗಳನ್ನು ನೀಡಿದ್ರೆ ಇನ್ನು ಕೆಲವೊಂದು ಕನಸುಗಳು ಕೆಟ್ಟ ಸೂಚನೆಯನ್ನು ನೀಡುತ್ತದೆ. ಅಷ್ಟು ಮಾತ್ರವಲ್ಲ, ಈ ಕನಸುಗಳು ನಮ್ಮ ಭವಿಷ್ಯದಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಎಂಬುದರ ಕುರಿತು ಸೂಚನೆಯನ್ನು ಕೊಡ್ತವೆ. ಹೌದು, ಕನಸಿನಲ್ಲಿ ಸಾಕಷ್ಟು ಘಟನೆಗಳು ಗೋಚರಿಸ್ತವೆ. ಅವುಗಳಲ್ಲಿ ಶಿವಲಿಂಗದ ಕನಸು ಕೂಡ ಒಂದಾಗಿದೆ. ನಾವು ನಮ್ಮ ಕನಸಿನಲ್ಲಿ ಶಿವಲಿಂಗವನ್ನ ನೋಡಿದ್ರೆ ಅದು ಏನನ್ನ ಸೂಚಿಸ್ತದೆ ಹಾಗೂ ಕನಸಿನಲ್ಲಿ ಶಿವಲಿಂಗ ಕಾಣಿಸ್ಕೊಂಡ್ರೆ ಅದು ಯಾವ ಅರ್ಥವನ್ನ ನೀಡ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಭಕ್ತಿಯಿಂದ ಶಿವನಿಗೆ ಲೈಕ್ ಕೊಟ್ಟು ಶಿವನ ಆಶೀರ್ವಾದ ನಮ್ಮ ಮೇಲೆ ಇರಲೆಂದು ಹರ ಹರ ಮಹದೇವ್ ಅಂತ ಕಮೆಂಟ್ ಮಾಡಿ. ಮೊದಲನೆಯದಾಗಿ, ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ನಿಮ್ಮ ಕನಸಿನಲ್ಲಿ ಶಿವಲಿಂಗವನ್ನ ಪದೇ ಪದೇ ನೋಡ್ತಾ ಇದ್ರೆ ಅದನ್ನ ಅತ್ಯಂತ ಮಂಗಳಕರ ಸೂಚನೆ ಎಂದು ಪರಿಗಣಿಸಲಾಗ್ತದೆ. ಯಾವುದೇ ಓರ್ವ ವ್ಯಕ್ತಿಗೆ ಶಿವಲಿಂಗದ ಕನಸು ಬಿದ್ದರೆ ವ್ಯಕ್ತಿಯು ಮಹಾದೇವನ ಆಶೀರ್ವಾದವನ್ನ ಪಡೆಯಲಿದ್ದಾನೆ ಎಂಬುದನ್ನ ಇದು ಸೂಚಿಸುತ್ತದೆ. ಅಲ್ಲದೆ ಇದರಿಂದ ನಿಮ್ಮ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ದೂರವಾಗುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಎರಡನೆಯದಾಗಿ, ನೀವು ನಿಮ್ಮ ಕನಸಿನಲ್ಲಿ ಬಿಳಿ ಬಣ್ಣದ ಶಿವಲಿಂಗವನ್ನ ನೋಡಿದ್ರೆ ಅದನ್ನ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗ್ತದೆ. ಇದು ನಿಮ್ಮಲ್ಲಿರುವ ಸಕಲ ರೋಗಗಳಿಗೂ ಮುಕ್ತಿಯನ್ನ ನೀಡುವ ಸೂಚನೆಯಾಗಿದೆ. ಈ ಕನಸು ಬಿದ್ದಾಗಿನಿಂದ ನಿಮ್ಮ ಎಲ್ಲ ಆಸೆಗಳು ಹಂತ ಹಂತವಾಗಿ ಈಡೇರಲು ಪ್ರಾರಂಭಿಸುತ್ತವೆ. ಇದರೊಂದಿಗೆ ವ್ಯಕ್ತಿಯ ಅದೃಷ್ಟ ಹೊಳೆಯಲು ಕಾರಣವಾಗ್ತದೆ. ಮೂರನೆಯದಾಗಿ, ನಿಮ್ಮ ಕನಸಿನಲ್ಲಿ ನೀವು ಶಿವಲಿಂಗಕ್ಕೆ ಹಾಲನ್ನು ಅರ್ಪಿಸುತ್ತಿರುವಂತಹ ದೃಶ್ಯವನ್ನ ನೋಡಿದ್ರೆ ಅದು ಮಹಾದೇವನು ನಿಮ್ಮ ಮೇಲೆ ಸಂತೋಷವಾಗಿದ್ದಾನೆ ಎಂಬುದರ ಸೂಚನೆಯಾಗಿದೆ. ಇದಲ್ಲದೆ ಕನಸಿನಲ್ಲಿ ಶಿವಲಿಂಗವನ್ನ ಪೂಜಿಸುವುದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಹೌದು, ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಶಿವಲಿಂಗಕ್ಕೆ ಹಾಲನ್ನ ಅರ್ಪಿಸುವಂತಹ ಕನಸನ್ನು ಕಂಡ್ರೆ ಆತನ ಜೀವನದಲ್ಲಿ ಬರುವ ಎಲ್ಲ ರೀತಿಯ ಸಮಸ್ಯೆಗಳಿಂದ ಪರಿಹಾರವನ್ನು ಪಡಿತಾನೆ ಮತ್ತು ಎಲ್ಲ ಇಷ್ಟಾರ್ಥಗಳು ಈಡೇರ್ತದೆ ಅಂತ ಹಿಂದೂ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ನಾಲ್ಕನೆಯದಾಗಿ, ನೀವು ತಡರಾತ್ರಿ ಅಂದ್ರೆ 1 ಗಂಟೆಯಿಂದ 3 ಗಂಟೆಯ ಒಳಗೆ ಕನಸಿನಲ್ಲಿ ಏನಾದರೂ ಶಿವಲಿಂಗವನ್ನ ನೋಡಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಈ ಕೆಲಸ ಮಾಡಿ. ಏನಪ್ಪಾ ಅಂದ್ರೆ, ನೀವು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ, ಸ್ನಾನ ಮಾಡಿದ ನಂತರ ನೀವು ಶಿವನ ದೇವಾಲಯಕ್ಕೆ ಒಂದು ತಾಮ್ರದ ಬಟ್ಟಲಿನಲ್ಲಿ ಸ್ವಚ್ಛವಾದ ನೀರನ್ನು ತೆಗೆದುಕೊಂಡು ಹೋಗಬೇಕು. ಶಿವನ ದೇವಸ್ಥಾನಕ್ಕೆ ಬಂದ ನಂತರ ಅಲ್ಲಿನ ಶಿವಲಿಂಗಕ್ಕೆ ಆ ಸ್ವಚ್ಛವಾದ ನೀರನ್ನ ಅರ್ಪಿಸಬೇಕು. ನೀರನ್ನ ಅರ್ಪಿಸುವಂತಹ ಸಂದರ್ಭದಲ್ಲಿ 3 ಬಾರಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಪ್ರಾರ್ಥಿಸಬೇಕು. ನಂತರ ವಿಧಿವಿಧಾನದಂತೆ ಪೂಜೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ಭಗವಾನ್ ಶಂಕರನು ಶೀಘ್ರದಲ್ಲೇ ಪ್ರಸನ್ನನಾಗ್ತಾನೆ ಮತ್ತು ಎಲ್ಲ ರೀತಿಯ ತೊಂದರೆಗಳಿಂದ ನಿಮಗೆ ಪರಿಹಾರವನ್ನ ನೀಡ್ತಾನೆ. ಹೌದು, ನೀವು ನಿಮ್ಮ ಕನಸಿನಲ್ಲಿ ಶಿವಲಿಂಗವನ್ನ ನೋಡೋದು ನಿಮಗೆ ವಿವಿಧ ರೀತಿಯಾದ ಅರ್ಥವನ್ನ ನೀಡ್ತದೆ. ನಿಮ್ಮ ಕನಸಿನಲ್ಲೂ ಶಿವಲಿಂಗಗಳು ನಾನು ತಿಳಿಸಿದಂತೆ ಕಾಣಿಸಿಕೊಂಡ್ರೆ ಅದರ ಅರ್ಥವನ್ನ ಮೊದಲು ತಿಳಿದುಕೊಳ್ಳಿ. ಧನ್ಯವಾದಗಳು.